ಮಾಡ್ತಾರೆ. ಈಗ ತಾನೇ CMR Varthur Prakash ಕಿತ್ಲಾಡಿದ್ರು ಅಂತ ಸೃಷ್ಟಿ ಮಾಡ್ಬಿಡ್ತಾರೆ. ಯಾರೋ ಮುಗ್ಧರು ಹೌದೇನೋ ಅಂತ ನಂಬಿಡ್ತಾರೆ. ನಿನ್ನೆ ಈ ಎರಡು ಜನ ಕೊತ್ತೂರು ಮಂಜುನಾಥ್ ಅವರು ಮತ್ತೆ ಅನಿಲ್ ಮುಂಬರುವ ಚುನಾವಣೆಗಳಲ್ಲಿ ಎರಡು ಪಕ್ಷ ನಾವು ಒಂದಾಗಿದ್ದೀವಲ್ಲ, ಇಲ್ಲ ಈ ಅಪ್ಪನ್ ಕೊಡ್ಬೇಕು, ಇಲ್ಲ ನಾನು ಕೊಡ್ಬೇಕು ಅಷ್ಟೇ ತಾನೇ. ಇಬ್ರಲ್ಲಿ ಒಬ್ರು ಸಹಾಯ ಮಾಡಿ ಒಪ್ಕೋಬೇಕಾದಿತ್ತು. ಅವ್ರು ಕಿತ್ಲಾಡ್ತಾರೆ, ಒಂದಾತ ಇಲ್ಲ. ಆಮೇಲೆ ಈ ಎಲೆಕ್ಷನ್ ನಾನೇ ಮಾಡ್ಬೇಕು, ನನ್ನ ಲೀಡರ್ಶಿಪ್ ಇರ್ಬೇಕು ಅಂತೇಳಿ ಅನಿಲ್ ಹೇಳ್ತಾನೆ. ಅದರಿಂದ ನಾವು ಅದ್ರಲ್ಲಿ ಏನು ಇಲ್ಲ, ಇಲ್ಲೇನು ಕೋಟಿಗೆ ದುಡ್ಡುಗಳು ಬಂದೈತೆ ಅಂತ ಹಂಚ್ಕೊಳಕ ಇಲ್ಲ ಕೊಡಾಕ. ಇವಾಗ ನಿಮ್ದೇ ಬಿಸ್ಕೆಟು, ನಿಮ್ದೇ ಜ್ಯೂಸ್, ಪಾಪ ನಿಮ್ದೇ ಚೇರು. ಅದರಿಂದ ಇಲ್ಲಿ ನಾಯಕತ್ವನೇ ಬರಲ್ಲ. ನಾವೆಲ್ಲ, ನಾನು ಒಕ್ಲೆ ರಾಮಣ್ಣ, ಬೆಕ್ಲಿ ಪ್ರಕಾಶ್, ನಮ್ಮ ಜಲ್ವಾರ್ ಸೊಣ್ಣೇಗೌಡ, ನಟರಾಜು, ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಏನೂ ಇಲ್ಲ, ನಮ್ಮೆಲ್ಲರದ್ದು ಗುರಿ ಒಂದೇ, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಬೇಕು ಅಂತ. ಇಲ್ಲಿ ಪಕ್ಷ ಭೇದ ಏನೂ ಇಲ್ಲ, ಒಂದೇ ಅಜೆಂಡಾ. ಇಲ್ಲಿ JDS, Congress, ಇದು BJP ಅನ್ನೋ ಸಬ್ಜೆಕ್ಟ್ ಇಲ್ಲ. ನರೇಂದ್ರ ಮೋದಿ ಅವರು ಮೂರನೇ ಸತಿ ಪ್ರಧಾನಿ ಆಗ್ಬೇಕು, ಮಲ್ಲೇಶ್ ಬಾಬು ಕೋಲಾರಿಂದ ಗೆಲ್ಲಬೇಕು. ಇದೊಂದೇ ನಮ್ಮ ಮುಂದೆ ಇರ್ತಕ್ಕಂಥದ್ದು. ನಮ್ಮಲ್ಲಿ ನಾಯಕತ್ವ, ನಾವಿಬ್ರು ಕೂಡ ನಾಯಕರೇ, ನಾವಿಬ್ರು ಕೂಡ ಎಲ್ಲ ಸೋಲು ಗೆಲುವು ಇಬ್ರು ಅನುಭವಿಸ್ತೀವಿ. ನಮ್ಮಲ್ಲಿ ಭಿನ್ನಾಭಿಪ್ರಾಯನೇ ಬರಲ್ಲ, ಮತ್ತೆ ಕಿತ್ಲಾಡುವಂಥ ವಿಚಾರನೇ ಬರಲ್ಲ. ಹಂಗಾಗಿ ಅವರು ಮೂರ್ಖರು ಪಾಪ ಕಾಂಗ್ರೆಸ್ನವರು ಏನೇನೋ ಎಲ್ಲೆಲ್ಲ ಹೇಳೋದು, ಜನಗಳ ದಿಕ್ತಪ್ಪಿಸುವಂತ ಕೆಲಸ ಮಾಡ್ತಾರೆ. ಈಗ ನೀವು ಕ್ಯಾಲ್ನೂರಾಗ ಇಷ್ಟೇನೆ, ನಮ್ಗೆ ಮೂರು ಭಾಗದಲ್ಲಿ ಎರಡು ಭಾಗ ನಮ್ಗೆ ಬರಬೇಕು. ಯಾಕಂದ್ರೆ 1800 ಓಟ್ ಅಲ್ಪಸಂಖ್ಯಾತರದ್ದು ಐತೆ. ಅದರಲ್ಲೂ ಕೂಡ ಬಹಳ ಜನ ನಮ್ಮ ಮುಖಂಡರುಗಳು ನಮ್ಗೆ ಓಟ್ ಕೊಡ್ತಾರೆ, ಮುಸ್ಲಿಮ್ಸು ಕೂಡ. ಅದರಲ್ಲಿ ಮುಕ್ಕಾಲು ಭಾಗ ನಾವು ಓಟ್ ತಗೋಬೇಕು ಕ್ಯಾಲ್ನೂರಲ್ಲಿ. ನೀವೆಲ್ಲ ಕೂಡ JDSನವರು, ನಮ್ಮ ಪಕ್ಷದವರೆಲ್ಲ ಸೇರಿ ಒಗ್ಗಟ್ಟಾಗಿ ಮಲ್ಲೇಶ್ ಬಾಬು ಮಾಡೋದ್ರ ಮುಖೇನ ಮೋದಿನ ಗೆಲ್ಲಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಂದು ಸತಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೀನಿ.